ಹಾಯ್, ಮತ್ತೊಮ್ಮೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೋಟ್ ಡಿಸೈನನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಡಿಸೈನ್ ಇದು. ಶೋಲ್ಡ್ರ್ ಬಂದು ಹದಿನಾರಿದೆ, ಎಂಟು ತೊಗೊಂಡಿದ್ದೀನಿ. ಚೆಸ್ಟ್ ಮೆಜರ್ಮೆಂಟ್ ಬಂದು ನಲ್ವತ್ತಿದೆ, ಹನ್ನೊಂದುವರೆ ತೊಗೊಂಡಿದ್ದೀನಿ. ಈ ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕಿದೆ, ಹದಿನೈದು ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೂರುವರೆಗೆ ಬೋಟ್ ನೆಕ್ಕನ್ನು ತಗೋತಾ ಇದ್ದೀನಿ. ಹಾಗೆ ಅಗಲಿಗೆ ಬಂದು ನಾಲ್ಕು ಇಂಚು, ಉದ್ದಿಗೆ ಬಂದು ಮೂರುವರೆ. ಕೆಳಗಡೆ ರೌಂಡ್ ಶೇಪನ್ನು ಮಾಡ್ಕೋತಾ ಇದ್ದೀನಿ. ಏಳಕ್ಕೆ ಇಲ್ಲೊಂದು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಟೋಟಲಾಗಿ ನೋಡಿ ಈ ರೀತಿಯಾಗಿ ಇವೆಲ್ಲ ಸ್ಟ್ರೇಟ್ ಲೈನನ್ನು ಎಳ್ಕೋತೀನಿ. ನೋಡಿ, ಈ ರೀತಿಯಾಗಿ ಸ್ಟ್ರೇಟ್ ಲೈನನ್ನು ಎಳ್ಕೋತಾ ಇದ್ದೀನಿ. ಈಗ ಇವೆಲ್ಲನೂ ಜೋಡಿಸ್ಕೋತಾ ಇದ್ದೀನಿ ಈ ರೀತಿಯಾಗಿ. ನೋಡಿ, ಇಲ್ಲಿ ಸೇಪ್ ರೌಂಡ್ ಶೇಪನ್ನು ಸೇಪ್ ಹಾಕೋತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿಯಾಗಿ ಶೇಪನ್ನು ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ಈ ಥರ ರೌಂಡಾಗಿ ಶೇಪನ್ನು ಹಾಕೋತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಹಾಕೋದನ್ನು ಮರಿಬೇಡಿ. ಡಿಸೈನನ್ನು ಸ್ಟಿಚಿಂಗ್ ಯಾವ ರೀತಿಯಾಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ನಾನು ಬ್ಲೌಸನ್ನು ಸೀದಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಅದರ ಮೇಲೆ ನಾನು ಈ ಮುಂಚೆ ರೌಂಡ್ ಶೇಪನ್ನು ಈ ರೀತಿಯಾಗಿ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ ಯಾವ ರೀತಿ ಅಂಥೇಳಿ. ಹಾಗೆ ಯಾರ್ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡಿಸೈನ್ ಹೇಗಾಗಿದೆ ಅಂತ ಕೊನೆಯಲ್ಲಿ ಕಮೆಂಟ್ ಮಾಡಿ. ಹಾಗೆ ಬ್ಲೌಸ್ ಡಿಸೈನನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಯಾವ ರೀತಿ ಬಂದಿದೆ ಅಂಥೇಳಿ. ನೋಡಿ, ಈಗ ನಾನು ಒಳಗಿಂದ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಕಟ್ಟನ್ನು ಮಾಡ್ಕೋತಾ ಇದ್ದೀನಿ. ಈಗ ಸಣ್ಣ ಸಣ್ಣದಾಗಿ ಕಟ್ಟನ್ನು ಹಚ್ತಾ ಇದ್ದೀನಿ. ಯಾಕಂದರೆ ನಾವು ಫೋಲ್ಡ್ ಮಾಡ್ಕೋಬೇಕಾದ್ರೆ ಕಟ್ಟಿಂಗ್ ಹಚ್ಚಿದರೆ ಚೆನ್ನಾಗಿ ಬರುತ್ತೆ, ಆದ ಕಾರಣದಿಂದ ನೋಡಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ಟನ್ನು ಹಚ್ಚಬೇಕಾಗುತ್ತೆ. ಈಗ ಇದನ್ನು ಒಳಗಿನ ಸೈಡ್ಗೆ ಫೋಲ್ಡನ್ನು ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಫೋಲ್ಡನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಇದಕ್ಕೊಂದು ಔಟ್ಲೈನನ್ನು ಹಾಕೋತೀನಿ. ಈ ಫೋಲ್ಡಿಂಗ್ ಮಾಡಿದ್ಮೇಲೆ ಇದಕ್ಕೊಂದು ಔಟ್ಲೈನನ್ನು ಹಾಕೋತೀನಿ. ಇಲ್ಲಿ ನೋಡಿ, ನಿಧಾನವಾಗಿ ಶೇಪನ್ನು ಕರೆಕ್ಟ್ ಮಾಡ್ಕೋತಾ ಮೇಲಿನ ಬಟ್ಟೆ ಕೆಳಗಿನ ಬಟ್ಟೆ ಎರಡೂ ಒಂದು ಸ್ವಲ್ಪ ಎಳೀತಾ ಹೋಗಿ ಔಟ್ಲೈನನ್ನು ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಒಂದೇ ಬಟ್ಟೆನ ಮೇಲಿನ ಬಟ್ಟೆ ಎಳೆದ್ರೆ ಒಳಗಿನ ಅಸ್ತ್ರವನ್ನು ಕಾಣಿಸುತ್ತೆ, ಇಲ್ಲ ಮೇಲಿನ ಬಟ್ಟೆ ಎಳೆದ್ರೆ ಒಳಗಿಂದ ಅಸ್ತ್ರ ಕಾಣಿಸುತ್ತೆ ಮೇ ಒಂದು ಕಡೆ. ಹಾಗಾಗಿ ಎರಡು ಬದಿಯನ್ನು ಎಳೀತಾ ಬನ್ನಿ, ಆವಾಗ ಔಟ್ಲೈನನ್ನು ಕರೆಕ್ಟಾಗಿ ಕೊಡುತ್ತೆ. ನೋಡಿ, ಈ ರೀತಿಯಾಗಿ ಇಲ್ಲಿ ಔಟ್ಲೈನನ್ನು ಹಾಕ್ಕೊಂಡು ಬಂದು ನಾನು ಪೂರ್ತಿಯಾಗಿ. ನೋಡಿ, ಈ ರೀತಿಯಾಗಿ ಔಟ್ಲೈನ್ ಆಯಿತು. ಈಗ ನಾನು ಪೂರ್ತಿ ಬಾಡಿಯೆಲ್ಲ ಒಂದು ಔಟ್ಲೈನನ್ನು ಹಾಕೋತಾ ಇದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದು ಕಟ್ ಮಾಡೋಕ್ಕೆ ಬರುತ್ತೆ ಅಂತೇಳಿ ಮೇನ್ ಫ್ಯಾಬ್ರಿಕ್ ಪೂರ್ತಿ ಫ್ಯಾಬ್ರಿಕ್ ಎಲ್ಲ ಈ ರೀತಿಯಾಗಿ ಒಂದು ಔಟ್ಲೈನನ್ನು ಹಾಕೋತಾ ಇದ್ದೀನಿ. ಈ ಔಟ್ಲೈನ ಹಾಕೋ ಹಾಕೋದ್ರಿಂದ ಬಟ್ಟೆ ಆಚೆ ಈಚೆ ಆಗಲ್ಲ, ಚೆನ್ನಾಗಿ ಬರುತ್ತೆ. ಆದ ಕಾರಣ ಇದು ಔಟ್ಲೈನ್ ಹಾಕ್ಕೊಂಡು ಹಾಗೆ ನಾವು ಬ್ಯಾಕಿಂದ ಬೋಟ್ ನೆಕ್ ಏನಿದೆ ಅಲ್ವ ಅದು ಕಟ್ಟಿಂಗನ್ನು ಮಾಡ್ಕೊಳಕ್ಕೆ ಬರುತ್ತೆ. ಈ ಔಟ್ಲೈನ್ ಮುಖಾಂತರ ಅದನ್ನು ಕೋಟ್ ಕಟ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ರೀತಿಯಾಗಿ ನಾನು ಔಟ್ಲೈನನ್ನು ಹಾಕಿದೆ. ಈಗ ಇದನ್ನು ಕಟ್ ಮಾಡ್ಕೋತಿದ್ದೀನಿ. ಎಕ್ಸ್ಟ್ರಾ ಇರೋ ಬಟ್ಟೆನ ಮಾರ್ಜಿನ್ ಏನು ಎಕ್ಸ್ಟ್ರಾ ನಾವು ತೊಗೊಂಡಿರ್ತೀವಲ್ವ ಬಟ್ಟೆಗೆ ಅಸ್ತ್ರಕ್ಕಿಂತ ಮೇನ್ ಫ್ಯಾಬ್ರಿಕ್ ಬಟ್ಟೆನ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಂಡಿರ್ತೀವಿ. ಅದನ್ನು ಈಗ ಉಳಿದಿರೋ ಬಟ್ಟೆನ ಔಟ್ಲೈನ್ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಇರೋ ಪೀಸನ್ನು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬಂತು. ಹೀಗೆ ಮೇಲ್ಗಡೆ ನೆಕ್ ಏನಿದೆ ಅಲ್ವಾ ಕುತ್ತಿಗೆ ಭಾಗಕ್ಕೆ, ಅದನ್ನು ಫೋಲ್ಡಿಂಗ್ ನಾನು ಬಟ್ಟೆನ ಆಲ್ರೆಡಿ ಎರಡು ಜಂಟು ತೊಗೊಂಡು ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡಿನಿ. ಇದನ್ನು ಇಲ್ಲಿ ಹಚ್ಚಿ ಫೋಲ್ಡ್ ಮಾಡ್ಕೊತಿದ್ದೀನಿ. ಈಗ ಹಚ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಬಂದು ಫೋಲ್ಡನ್ನು ಮಾಡ್ತೀನಿ. ನೋಡಿ, ಇಲ್ಲಿ ಸಣ್ಣ ಸಣ್ಣದಾಗಿ ಟಕ್ಸ್ ಕಟ್ಟನ್ನು ಹಚ್ತಾಯಿರಿ. ಅಂದ್ರೆ ಕಟ್ ಹಚ್ಚಿದರೆ ರೌಂಡ್ ಶೇಪನ್ನು ಸರಿಯಾಗಿ ಬರುತ್ತೆ, ಇಲ್ಲಾಂದರೆ ರೌಂಡಾಗಿ ಬರೋಲ್ಲ. ಹಾಗಾಗಿ ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ಟನ್ನು ಹಚ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಫೋಲ್ಡಿಂಗನ್ನು ಮಾಡ್ತಾ ಹೋಗಿ, ಅವಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ. ನೆಕ್ಸ್ಟ್ ಇನ್ನೂ ಒಂದು ಎಕ್ಸ್ಟ್ರಾ ಸ್ಟಿಚನ್ನು ಹಾಕೋತಾ ಇದ್ದೀನಿ. ನೋಡಿ, ರೌಂಡು ಚೆನ್ನಾಗಿ ಬರುತ್ತೆ. ಈಗ ಡಾಟನ್ನು ಹಾಕೋತಾ ಇದ್ ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಎರಡು ಕಡೆ ಟಕ್ಸನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ.
ನೋಡಿ, ಈ ರೀತಿಯಾಗಿ ಕಂಪ್ಲೀಟ್ ಆಯಿತು. ಈಗ ಈಗ ನಾನು ಬ್ಯಾಕಿಗೆ ಕೆಳಗಡೆ ಬಟ್ಟೆಯನ್ನು ಹಚ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿಯನ್ನು ಈ ರೀತಿಯಾಗಿ ಹಚ್ತಾ ಇದ್ದೀನಿ. ಹೀಟ್ ಕರೆಂಟ್ ಹೋಗಿದೆ. ಕರೆಂಟ್ ಹೋದ ಕಾರಣ ಹೊಲಿಯೋದು ಬೆಲ್ಟಿಗೆ ಜೋಡಿಸ್ಕೊಂಡೆ. ಯಾರ್ಯಾರೆಲ್ಲ ದಯವಿಟ್ಟು ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಡಿಸೈನ್ ಹೇಗಾಗಿದೆ ಅಂತ ಕಮೆಂಟ್ ಹಾಕಿ. ದಯವಿಟ್ಟು ಪ್ರತಿ ಸಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದ್ರಿಂದ ಕಿರಿಕಿರಿ ಆಗಬಾರ್ದು. ಇಲ್ಲಿ ನೋಡಿ, ಈ ರೀತಿಯಾಗಿ ಈ ನೆಕ್ಸ್ಟ್ ಹೊಲಿಸ್ಕೊಂಡು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಈಗ ಇದನ್ನು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಫೋಲ್ಡನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಫೋಲ್ಡನ್ನು ಮಾಡ್ಕೊಂಡಾಯಿತು. ಈಗ ನೆಕ್ಸ್ಟ್ ಬಂದು ಇದಕ್ಕೆ ಸಣ್ಣ ಸಣ್ಣದಾಗಿ ಡಿಸೈನನ್ನು ಮಾಡ್ಕೋಬೇಕಾಗಿದೆ. ಅದು ಯಾವ ರೀತಿ ಅಂತ ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಎಕ್ಸ್ಟ್ರಾ ಇರೋ ಬಟ್ಟೆನ ತೊಗೊಂಡಿದ್ದೀನಿ. ಸ್ಟ್ರೇಟಾಗಿ ಎಕ್ಸ್ಟ್ರಾ ಇರೋ ಬಟ್ಟೆನ ಸ್ಟ್ರೇಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಅಷ್ಟೇ ಪಟ್ಟಿ ಥರ ಕಟ್ ಮಾಡ್ತಾಯಿದ್ದೀನಿ. ಇದು ನಮಗೆ ಚೌಕ್ ಚೌಕ್ ಬಾಕ್ಸ್ ರೀತಿ ಬೇಕಾಗಿವೆ, ಹಾಗಾಗಿ ಇಲ್ಲಿ ನಾನು ಇಷ್ಟೇ ಸಣ್ಣ ಸಣ್ಣದಾಗಿ ಕಟ್ಟನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಕಟ್ಟಂತ ಮಾ ಕಟ್ ಮಾಡ್ಕೊಂಡಾಯಿತು. ಈಗ ಸಣ್ಣ ಸಣ್ಣದಾಗಿ ಚೌಕಾಗಿ ಪೀಸನ್ಸನ್ನು ಮಾಡ್ತಾಯಿದ್ದೀನಿ. ಇವು ಕೂಡ ಆಯಿತು. ನೋಡಿ, ಈ ರೀತಿಯಾಗಿ ನೀವು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಅಷ್ಟೇ ಚೌಕ್ ಚೌಕಾಗಿ. ಈಗ ನೋಡಿ, ಒಂದು ಸಣ್ಣ ಸಣ್ಣದಾಗಿ ಅಷ್ಟೇ ನಾವು ಏನು ಎಕ್ಸ್ಟ್ರಾ ಇರೋ ಬಟ್ಟೆ ಇದೆ ಅಲ್ವಾ, ಅದೇ ಬಟ್ಟೆನ ಒಳಗಡೆ ಹಾಕಿ ರೌಂಡ್ ರೌಂಡಾಗಿ ಇವನ್ನು ಬಟನ್ ಥರ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ.
ನೋಡಿ, ಇದಕ್ಕೊಂದು ನಾಟ್ ಹಾಕ್ಕೊಂಡೆ. ಈ ರೀತಿಯಾಗಿ ಇವೆಲ್ಲ ಪೀಸಸ್ಗಳನ್ನು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಇದು ನಮಗೆ ರೌಂಡ್ ಶೇಪಿಗೆ ಬ್ಯಾಕ್ ಡಿಸೈನಿಗೆ ಬೇಕಾಗಿದೆ. ಆದ ಕಾರಣದಿಂದ ಇವು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇವೆಲ್ಲನೂ ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಸ್ಟಿಚ್ ಮಾಡ್ತಾ ಬರೋಣ, ಅಂಟಿಸ್ತಾ ಬರೋಣ. ಇಲ್ಲಿ ನೋಡಿ, ಈ ಬ್ಲೌಸನ್ನು ತಗೊಂಡೆ. ನೋಡಿ, ರೌಂಡ್ ಶೇಪಿಗೆ ಅಂಟಿಸ್ತಾ ಬರೋಣ. ನೋಡಿ, ಈ ರೀತಿಯಾಗಿ ಒಂದೊಂದು ಒಂದೊಂದೇ ಆಗಿ ಅಂಟಿಸ್ತಾ ಬರೋಣ. ಇಲ್ಲಿ ನಾನು ಸರಿಯಾಗಿ ಕೂಡ್ತಾ ಇಲ್ಲ, ಹಾಗಾಗಿ ಜಾರ್ತಾ ಇದೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಎರಡು ಕಡೆ ಬದಿಯಲ್ಲಿ ಕೈಯನ್ನು ಹಿಡಿದು ಅಂಟಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಒಂದೊಂದು ಒಂದೊಂದಾಗಿ ನಾವು ಅಂಟಿಸ್ತಾ ಹೋಗಬೇಕಾಗುತ್ತೆ. ಇವು ನಾವು ಹತ್ತಿಯಿಂದ ಮಾಡಿದರೆ ಅಷ್ಟೊಂದು ಸಮಸ್ಯೆ ಆಗಲ್ಲ. ಹತ್ತಿ ಇಲ್ಲದ ಕಾರಣ ನಾವು ಏನು ಒಳಗಡೆ ಎಕ್ಸ್ಟ್ರಾ ಬಟ್ಟೆ, ಉಳಿದಿರೋ ಬಟ್ಟೆ ಹಾಕಿ ಏನು ಮಾಡ್ತೀವಲ್ವ, ಅದು ಒಂದು ಸ್ವಲ್ಪ ರಪ್ಪಾಗುತ್ತೆ, ಬಿರುಸಾಗಿ ಬರುತ್ತೆ. ಆ ಕಾರಣದಿಂದ ನಾವು ಹತ್ತಿ ಹಾಕಿ ಮಾಡಬೇಕಾಗುತ್ತೆ, ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ನಾನು ಅಂಟಿಸ್ದೆ, ಇವು ಪೂರ್ತಿ ರೌಂಡಾಗಿ ಅಂಟಿಸ್ದೆ. ಈಗ ಇಷ್ಟು ಸಣ್ಣದಾಗಿರೋ ಒಂದು ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ದಪ್ಪ ಇದ್ದರೆ ಚೆನ್ನಾಗಿ ಕಾಣಲ್ಲ ಅಂಥೇಳಿ ಸಣ್ಣ ಇರೋ ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ನೋಡಿ, ಸಣ್ಣ ಸಿಂಪಲ್ಲಾಗಿರೋ ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ದಪ್ಪ ಲೇಸ್ ಅಂದರೆ ಚೆನ್ನಾಗಿ ಕಾಣಲ್ಲ, ಆದ ಕಾರಣದಿಂದ ಸಣ್ಣ ಇರೋ ಲೇಸನ್ನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಅದು ಯಾವ ರೀತಿ ಅಂತ ಬನ್ನಿ ನೋಡ್ಕೊಂಡು ಬನ್ನಿ. ಓಕೆ, ನೋಡಿ, ಈ ರೀತಿಯಾಗಿ ಸಣ್ಣದಾಗಿದೆ. ಕ್ಯಾಮರಾಕ್ಕೆ ಸರಿಯಾಗಿ ಕಾಣ್ತಾ ಇಲ್ಲ, ಆದರೆ ರಿಯಲಾಗಿ ನೋಡಿದಾಗ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಈ ರೀತಿಯಾಗಿ ಅಂಟಿಸ್ತಾ ಇದ್ದೀನಿ. ಈಗ ರೌಂಡ್ ಫುಲ್ಲೆಲ್ಲ ಅಂಟಿಸ್ಕೊಂಡು ಬರ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ, ಈ ರೌಂಡೆಲ್ಲ ಈಗ ಅಂಟಿಸ್ಕೋತಾ ಇದ್ದೀನಿ. ನಿಧಾನವಾಗಿ ಅಂಟಿಸ್ತಾ ಇದ್ದೀನಿ. ವಿಡಿಯೋನ ಓಡಿಸಿಲ್ಲ, ಓಡಿಸಿದರೆ ವಿಡಿಯೋನ ಸ್ಪೀಡ್ ಮಾಡಿದರೆ ಚೆನ್ನಾಗಿರ್ತಿತ್ತು. ವಿಡಿಯೋನ ಸ್ಪೀಡ್ ಮಾಡಿಲ್ಲ, ಸ್ಲೋ ಇರೋದ ಕಾರಣದಿಂದ ನಿಧಾನವಾಗಿ ಮಾತಾಡಬೇಕಾಗಿದೆ. ಹಾಗಾಗಿ ಸೌಂಡನ್ನು ನಿಧಾನವಾಗಿ ಹಾಕಬೇಕಾಗಿದೆ. ನೋಡಿ, ಈ ರೀತಿಯಾಗಿ ನಾನು ಅಂಟಿಸ್ಕೊಂಡು ಬಂದೆ. ಆದರೆ ವಿಡಿಯೋಲಿ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅದು ಯಾವ ರೀತಿ ಅಂಥೇಳಿ.
ಇಲ್ಲಿ ಲೇಸ್ ಅಟ್ಯಾಚ್ ಮಾಡಿರೋದೇ ಕಾಣ್ತಾ ಇಲ್ಲ, ಚಿಕ್ಕ ಲೇಸ್ ಇದೆ. ಅವರು ಹೇಳಿರೋದೇ ಇದೇ, ಕಸ್ಟಮರ್ ಹೇಳಿರೋ ಲೇಸನ್ನೇ ಇದೆ. ಚಿಕ್ಕದಾಗಿರೋದು ಅಂದರೆ ಈ ಲೇಸನ್ನು ಅಟ್ಯಾಚ್ ಮಾಡಿ, ದಪ್ಪ ಇರೋ ಲೇಸನ್ನು ಬೇಡ ಅಂತ ಹೇಳಿದ್ರು ಅವರು. ಹಾಗಾಗಿ ಆ ಲೇಸನ್ನು ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಮೇಲ್ಗಡೆ ಭೀ ಬೋಟಿ ನೆಕ್ ಬಂದು ಬೋಟ್ ನೆಕ್ಕಿಗೆ ಮೇಲ್ಗಡೆ ಸಹ ಅದೇ ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅವ್ರ ಲೇಸನ್ನು ಅದೇ ಲೇಸನ್ನು ಅಟ್ಯಾಚ್ ಮಾಡಂತ ಹೇಳಿದರು. ಈ ಬ್ಲೌಸ್ ಬಂದು prince sorry four tucks blouse ಇದೆ. Four tucks normal blouse, boat neck ಈ ಬ್ಲೌಸ್ ಇದೆ. ಇದರದ್ದು ಕಂಪ್ಲೀಟ್ ಸ್ಟಿಚಿಂಗನ್ನು ಆಗಿದೆ, ಆದರೆ ವಿಡಿಯೋಲಿ ಕಂಪ್ಲೀಟ್ ವಿಡಿಯೋನ ತೋರ್ಸೋಕ್ಕಾಗಲಿಲ್ಲ. ಹಾಗಾಗಿ ಎಲ್ಬೋ ಸ್ಲೀವ್ ಇದೆ ನೋಡಿ, ಯಾವ ರೀತಿ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. Thank you for watching. ಧನ್ಯವಾದಗಳು.